ಕೈ ಕಲೆ ಕೆಲಸ ಎಲ್ಲ ಕಡಿಮೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಇದಕ್ಕೆ ಸಮುದಾಯ ಮುಖಂಡರು ಮುಂದೆ ಬರ್ತಕ್ಕಂಥ ಸಮುದಾಯ ಯುವಕರಿಗೆ ಯಾವ ರೀತಿ ಈ ಕಲೆಯನ್ನ ಉಳಿಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಎಲ್ಲ ಕೊಡುಗೆಯನ್ನು ನೀಡಬೇಕಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತು ಏನು ನಮ್ಮ ನಗರದಲ್ಲಿ ಪ್ರತಿ ಟರ್ಮಲ್ಲೂ ಎರಡು ಮೂರು ಸದಸ್ಯರು ಸಮುದಾಯದಿಂದ ನಗರ ಸದಸ್ಯರಾಗಿ ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಇಷ್ಟೊಂದು ಸದಸ್ಯರಿದ್ರು ಈ ಕಾರ್ಯಕ್ರಮ ಇನ್ನ ಹೆಚ್ಚು ನಮ್ಮ ಸದಸ್ಯರುಗಳೆಲ್ಲ ಗಮನ ಕೊಟ್ಟು ಇನ್ನ ಸಮುದಾಯದ ಮುಖಂಡರನ್ನ ಇನ್ನ ಸೇರಿಸಿ ಇನ್ನ ಹೆಚ್ಚು ಕಾರ್ಯಕ್ರಮವನ್ನ ಮಾಡಬೇಕಾಗಿತ್ತು. ಯಾಕಂದ್ರೆ ನಮ್ಮ ಏರಿಯಾ ಸದಸ್ಯರು ನಮ್ಮ ಮಂಜುನಾಥಾಚಾರ್ಯ ಅವರು ಗಮನ ಕೊಟ್ಟಾಗಿಲ್ಲ ಅನಿಸ್ತಾ ಇದೆ ಈ ಕಾರ್ಯಕ್ರಮದಲ್ಲಿ. ನೀವು ಸಮುದಾಯದ ಎಲ್ಲ ಒಗ್ಗಟ್ಟಿನಿಂದ ಕರ್ಕೊಂಡು ಹೋಗ್ಬೇಕು ಸಮುದಾಯದ ಮುಖಂಡರನ್ನೆಲ್ಲ. ಯಾಕಂದ್ರೆ ನಾನು ಸುಮಾರು 20 ವರ್ಷದಿಂದ ನೋಡ್ತಾ ಇದ್ದೀನಿ ನಿಮ್ಮನ್ನ ಸಮುದಾಯದ ಬಗ್ಗೆ.
ಇದಕ್ಕೆ ತುಂಬಾ ಬೆಲೆ ಇದೆ. ದಿನೇ ದಿನೇ ಅದಕ್ಕೆ ಇನ್ನೂ ಹೆಚ್ಚಿನ ಮೌಲ್ಯ ಸಿಗುತ್ತೆ ಹೊರತು ಯಾವತ್ತೂ ಕೂಡ ಕಡಿಮೆ ಆಗಲ್ಲ. ಗೊತ್ತಾಯ್ತಲ್ಲ? ಕಡಿಮೆ ಆಗಲ್ಲ, ಸ್ಥಿತ್ಯಂತರ ಆಗಲ್ಲ, ತುಂಬಾ ಕಡಿಮೆ ಆಗಲ್ಲ, ಇದು ಹೆಚ್ಚೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಅದು ಎಷ್ಟು ದಿನ ಇಟ್ಟರು ಕೂಡ ಅದು ಕೆಡೋದಿಲ್ಲ, ಕೊಳೆಯುತ್ತಾ? ಕೊಳೆಯಲ್ಲ. ಇನ್ನು ಕಳೆ ಬರುತ್ತದೆ, ಹೌದಲ್ಲ? ಇನ್ನು ಹೆಚ್ಚು ಹೆಚ್ಚು ಕಳೆ ಬರುತ್ತೆ, ಮೌಲ್ಯ ವೃದ್ಧಿ ಆಗುತ್ತೆ. ಅಂತ ಒಂದು ಕಸುಬನ್ನ ನೀವು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಒಳ್ಳೆಯದು. ಇನ್ನು
ಹಿಂದೆ ಹಿಂದೆ ಬರ್ರಿ, ಎಲ್ಲರೂ ಹಿಂದೆ ಬರ್ರಿ, ಎಲ್ಲರೂ ಹಿಂದೆ ಬರ್ರಿ. ಅಣ್ಣ, ಮೊಬೈಲ್ ಸ್ವಲ್ಪ ಸೈಡ್ಗೆ ಅಣ್ಣ. ಸ್ವಲ್ಪ ಹಿಂದೆ ಬನ್ನಿ.
ಕೌಶಲ್ಯವನ್ನು ಹೊಂದಿದವರಿಗೆ ಬೆಲೆ. ಕೌಶಲ್ಯ ಯಾವುದರಲ್ಲೇ ಇರ್ಬೋದು, ಕೆತ್ತನೆ ಮಾಡೋದ್ರಲ್ಲಿರ್ಬೋದು, ಆಭರಣ ತಯಾರಿಕೆ ಮಾಡೋದ್ರಲ್ಲಿರ್ಬೋದು, ಬಟ್ಟೆಯನ್ನು ನೇಯ್ಗೆ ಮಾಡೋದ್ರಲ್ಲಿರ್ಬೋದು.
ಅಂದ್ರೆ ಹೇಗಿರ್ತಾಳೆ, ಮಹಾವಿಷ್ಣು ಹೇಗಿರ್ತಾನೆ, ಮೊನ್ನೆ ಮೊನ್ನೆ ಕೆತ್ತನೆ ಆದಂತ ಅಯೋಧ್ಯೆಯ ರಾಮ ಹೇಗಿರ್ತಾನೆ, ಎಷ್ಟು ಚೆನ್ನಾಗಿರ್ತಾನೆ, ಆಯುಧಗಳನ್ನು ಅಂತ ತೋರಿಸೋದು ಯಾರು ಅಂತ ಹೇಳಿದ್ರೆ ಇಡೀ ಪ್ರಪಂಚಕ್ಕೆ ಅದು ನೀವು. ಇನ್ ಯಾರಿಗೂ ಕೂಡ ಅಂತ ನೋಡ್ತೀವಿ, ನಮಸ್ಕಾರವನ್ನ ಮಾಡ್ತೀವಿ, ಮುಖವನ್ನ ನೋಡ್ತೀವಿ, ಎಷ್ಟು ಚೆನ್ನಾಗಿದ್ದಾಳಪ್ಪ ಅಮ್ಮ, ಎಷ್ಟು ಚೆನ್ನಾಗಿದ್ದಾನೆ ಶಿವ, ಎಷ್ಟು ಚೆನ್ನಾಗಿದ್ದಾನೆ ವಿಷ್ಣು, ಮಹೇಶ್ವರ, ಬ್ರಹ್ಮ, ಇವೆಲ್ಲವನ್ನು ನೋಡೋದು ಯಾವುದರಿಂದ ಅಂತ ಹೇಳಿದ್ರೆ ಆ ವಿಶ್ವಕರ್ಮನ ಆಶೀರ್ವಾದ ಪಡೆದು ಇದು.
<laughs>